ಮಣ್ಣಾಗಿ ಹೋಗುತ್ತಾಗ ತೀರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮೋಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ಸ್ಥಿರವ ಲಾರಿಕಾಯ. ಸತ್ಯಕ್ಕ ಇರಲು ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಗುರುವಿನ ಗೋಳದಾಳಿ ಕಟ್ಟಗೊಂಡ ನಾಡಿಯೋ ಆಗಿ ನೀನು ಪ್ರಿಯ ಗುರುವ ನೀಡತಾನೋ ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬಿದ್ದೆ ತಿಳಿಯಲಿಲ್ಲ ನೆಲೆಯ, ನಿನಗ ಸಿಗಲಿಲ್ಲ ಬೆಲಿಯ.
ಶರೀರ ಇದು
ತಾಯಿ ತಂದೆಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತಾಗ ವಿಷಯ, ಒಬ್ಬರ ತಲೆ ಮೇಲೆ ಒಬ್ಬರ ಕೈಯ.
ಮಾನವ ಜನ್ಮ ಐತಿ ಕೋಣ.
ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಮೈಕ್ ಕೊಡ್ ಹೇಳ್ತಾನ.
ಹಾ, ತಗೋರಪ್ಪ.
ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ತಾಯಿ ತಂದೆನ ಮನಿ ಹೊರಗೆ ಹಾಕಬೇಕಾಗ್ಯದ್ರಿ.
ಏಯ್ ನೀ ಬಡಿಸಿಯೋ ತಾಯಿ ತಂದಿನ?
ಯಾಕ್ರಿವ ಮನಿ ಹೊರಗೆ ಹಾಕಬೇಕಾಗ್ಯದ? ನಾ ಕರೆ ಮಾತಾಡ್ತಾನ ಹ್ಞೂ ಅನ್ಮದ್ಕೇನಿ.
ಹ್ಞೂ.
ಏ ಮೊದಲು ವಿಚಾರ ಮಾಡಿ ಮಾತಾಡು, ಏನು ಮಾತಾಡತ್ತಿ ಲೆಕ್ಕದಾಗ ಇಟ್ಕೊಂಡು ಮಾತಾಡು.
ಏನ್ರಿವಾ
ತಾಯಿ ತಂದಿನ ಏನ್ ಮಾಡ್ಬೇಕಾಗ್ಯದ?
ಮನಿ ಹೊರಗೆ ಹಾಕಬೇಕಾಗ್ಯದ?
ಅಲ್ಲ, ತಾಯಿ ತಂದಿನ ಮನಿ ಹೊರಗ್ ಹಾಕ್ಬೇಕತ್ತಿ ಅಲ್ಲೋ, ಹುಟ್ರ ನಿನ್ನಂತ ಮಕ್ಕಳು ಹುಟ್ಟಬೇಕು.
ಹೌ ಏ ಜನ್ಮ ಸ್ವಾರ್ಥಕ್ಕಾದ್ರ ನನ್ನಂತ ಮಕ್ಳು ಹುಟ್ಟಿದ್ವು ಅಂದ್ರ ರೀ
ತಾಯಿ ತಂದಿನ ಮನಿ ಹೊರಗ್ ಹಾಕಿದ್ರ ನಿನಗೇನು ಲಾಭದ ಹೇಳು?
ಕೇಳ್ರಲ್ಲ, ಹೆಂಡ್ರು ಮಕ್ಕಳು ಚಂದಂಗ ಇರ್ಬೋದು. ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದಾವು, ಹೆಂಡತಿನ ಕರ್ಕೊಂಡು ಕಾಶಿ ರಾಮೇಶ್ವರ ಸಿರಿಸಾಯಿ ಮಲ್ಲಿಕಾರ್ಜುನ್ ದರ್ಶನ ಮಾಡ್ಕೊಂಡು ಬರ್ಬೋದು ಮುದಿಕ್ಯಾ. ಇದಕ್ಕೇನತಿ?
ಹ್ಞೂ ಅನ್ಲೆ.
ಏ
ಹ್ಞೂ.
ನೀನು ತಾಯಿ ತಂದಿನ ಮನಿ ಹೊರಗ ಹಾಕಿ ಗಂಡ ಹೆಂಡತಿ ಪ್ರವಾಸ ಮಾಡೋರು ನೋಡು.
ಹೌದಿವ ಹೌದು.
ತಾಯಿ ತಂದಿನ ಹೊರಗ ಹಾಕಿ ನೀ ಶ್ರೀಶೈಲ ಕಾಶಿ ರಾಮೇಶ್ವರ ಅಡ್ಡಾಡಿದ್ರ ದೇವ್ರ ಮೆಚ್ಚತಾನನು?
ಮೆಚ್ಚವಲ್ಲನ್ರಿ, ಖರ್ಚು ಮಾಡ್ಕೊಂಡ್ ಎಷ್ಟೋ ಖರ್ಚು ಮಾಡ್ಕೊಂಡ್ ಹೋಗಿರ್ತೀವ್ರಿ.
ಖರ್ಚು ಮಾಡ್ಕೊಂಡ್ ಹೋಗಿರ್ತಿ, ಮೆಚ್ಚಬೇಕು.
ಹೌದಿವ.
ನೋಡ್ ಬಸಣ್ಣ, ಈಗ ನೀ ತಾಯಿ ತಂದಿನ ಹೊರಗ ಹಾಕಿ ಗಂಡ ಹೆಂಡತಿ ಮಜಾ ಮಾಡೋರು.
ಏನ್ರಿಪ್ಪ? ಹೌದಿವ ಹೌದು.
ನಿಂದು ಮಾತು ನೂರಕ್ಕೂ ನೂರು ಖರೆ ಅದ,
ಒಟ್ಟ ಸುಳ್ಳು ಮಾತಾಡಂಗಿಲ್ಲಿವ ನಾನು.
ನೀ ಸುಳ್ಳು ಮಾತಾಡಂಗಿಲ್ಲ.
ಎಲ್ಲಿಪ್ಪ?
ಈಗೇನು ನೀ ತಾಯಿ ತಂದಿನ ಹೊರಗ್ ಹಾಕಿಯಲ್ಲ, ನಿಂದು ಮದುವೆ ಆಗಿರ್ಬೇಕಲ್ಲ.
ಹೌದಪ್ಪ. ಮದುವೆ ಅಷ್ಟೇ ಅನ್ಬೇಡ್ರಿ ನೀವು, ಎರಡು ಮಕ್ಕಳು ಆಗ್ಯಾವ್ರಿ.
ಮತ್ತ ಎರಡ್ ಹಡದಿ, ಏನೇನ್ ಹಡದಿವ
ಹೌದಪ್ಪ ಹೌದು. ಒಂದ್ ಹೆಣ್ಣು ಆಡ್ದೀನ್ರಿ, ಒಂದ್ ಗಂಡ ಆಡ್ದೀನಿ.
ಅಂದ್ರೆ ಎರಡ್ ಹಡದಿ ಅಂದ್ರ ಗಂಡು ಹುಟ್ಟ್ಯದ ಅನ್ನಂಗಾಯ್ತು.
ಹೌದವ. ಏ ಹುಟ್ಟಾನಿವ ರಾಜ್ಕುಮಾರ.
ರಾಜಕುಮಾರ, ನೀ ಏನ್ ಹೆಣ್ಣು ಹಡದಿಯಲ್ಲ ಬಸಣ್ಣ, ಹೆಣ್ಣು ಹುಡುಗಿದೇನು ಚಿಂತಿಲ್ಲ, ಮದ್ವಿ ಮಾಡಿ ಕೊಟ್ರ ಗಂಡು ಮನಿಗ್ ಹೊಕ್ಕಳ.
ಹೌದು ಹೌದು. ಹೌದಪ್ಪ. ಏನ್ ಚಿಂತಿಲ್ಲಿವ ಅಕ್ಕ ಅವ್ರ ಮದುವೆ ಅಷ್ಟೇ ಅನ್ಬೇಡ್ರಿ, ಪೌನ್ಯಾರಿಗೆ ಎರಡು ಲಕ್ಷ ರೂಪಾಯಿ ಬೇಡ್ರು ಕುಡಂಗದಾರ.
ಮತ್ತ
ಹ್ಞೂ
ಅಟ್ ಭಾರಿ ಅದ ಅನ್ನಕ್ಕೆ.
ಏ ನೋಡು, ನೀ ಏನು ಗಂಡ ಹಡದಿಯಲ್ಲ, ಅವನು ನಾಳೆ ದೊಡ್ಡವ ಆಗವ.
ಹೌದಿಪ್ಪ. ಆಗವಲ್ರಿ.
ಯಾಕಂದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನತ್ತೆ ಹಿರಿಯರ ಶಾಸ್ತ್ರ ಹೇಳ್ಯಾರ.
ಅದಾರಿಪ್ಪ ಅದ.
ನಿನ್ನ ನೋಡಿ ಬೆಳಿತಾ ಬೆಳಿತಾ ದೊಡ್ಡವ ಆಗವ, ಅವಂಗು ಹೆಂಡತಿ ಬರಕ್ಕಿ, ಅವನ ಮನಸ್ಸೊಳಗು ಹೆಂಡತಿ ಜೋಡಿ ಮಜಾ ಮಾಡೋದು ಬರೋದು.
ಹೌದ್ ಹೌದು. ಮುದುಕಿ ಅವನು ಮದುವೆ ಮಾಡೋದ ಬಿಟ್ರೆ ಹೆಂಗ?
ನಿನ್ ನಿಂದ ಬಿಟ್ಟಿದ್ರೆ ಹೆಂಗಕ್ಕಿತ್ತು?
ಮಾಡ್ಬೇಕಲ್ರಿ, ಮಾಡ್ಬೇಕು.
ಮಾಡ್ಬೇಕಿಲ್ಲ.
ಹೌದಿಪ್ಪ ಹೌದು.
ಅವನು ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ, ಅವನು ಹೆಂಡತಿ ಜೋಡಿ ಶ್ರೀಶೈಲ ಕಾಶಿ ಯಾತ್ರೆ ಪ್ರವಾಸ ಮಾಡೋ ಸಲುವಾಗಿ, ಈಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ತಾಯಿ ತಂದಿನ ಬರೀ ನೀ ಸುತ್ತದಿಂದ ಹೊರಗೆ ಹಾಕಿರ್ಬೇಕು ಕರೆ.
ಹಾ ಹಾ ಹೌದಲ್ರಿಪ್ಪ. ಹೌದಲ್ರಿಪ್ಪ.
ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ಒತ್ತು ಹೊರಗೆ ಹಾಕ್ತಾನ. ಮೊದಲು ಎಚ್ಚರಿಟ್ಟು ಬಾಳೆ ಮಾಡು.
ಅಕ್ಕಾರ ನಮ್ಮ ತಾಯಿ ತಂದೆ ನಾವ್ ಹೊರಗೆ ಹಾಕಿಲ್ರಿ, ಮನ್ಯಾಗ ನನ್ ಹ್ಯಾಂತ ಹಾಕಿದ ಮುದುಕ್ಯಾ.
ಯಾಕ ಮತ್ತ
ಬರಿಕಿದಾರೇನವ್ರು?
ಹ್ಞೂ ಹೌದಲ್ರಿಪ್ಪ.
ನಿನ್ ಹೆಂಡತಿ ಹೊರಗೆ ಹಾಕ್ಯಾಳ, ನೀ ಏನ್ ಮಾಡತ್ತಿದ್ದಿ?
ನಾ ಸಾಲಿಗೆ ಹೋಗಿನ್ರಿ.
ನೋಡು, ಹಿಂಗ ಹೆಂಡತಿ ಗುಲಾಮರಿಗೊಂದು ಮಾತು ಹೇಳ್ಯಾರ.
ಏನತ್ರಿಪ್ಪ?
ಇಲ್ಲಿ ಏನನ್ನ ಅಣ್ಣತಮ್ಮರು ಕೂಡಿರಲ್ಲ, ಎಲ್ಲಾ ನನ್ನ ಅಣ್ಣನ ಬಳಗಕ್ಕ ಕೈ ಮುಗಿದೊಂದು ಮಾತು ಏನು ಕೇಳುದಪ್ಪ ಅಂತ ಕೇಳಿದ್ರ,
ಹೌದು, ನೀವು ನಿಮ್ಮ ತಂದೆ ತಾಯಿನ ಹೊರಗೆ ಹಾಕ್ರಿ.
ಹೊರಗೆ ಹಾಕಿದ್ರೆ ಏನಾಕದ್ ಹೇಳ್ತೀನಿ.
ಹೇಳಲ್ರಿ,
ಎಲ್ಲಾ ಅಣ್ಣತಮ್ಮರಿಗೆ ಕೈ ಮುಗಿದ ಒಂದು ಮಾತು ಏನು ಕೇಳುದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಹೆಂಗ ಜಾಕಿ ಜತನ ಮಾಡ್ಯಾರಪ್ಪ ಅಂತ ಕೇಳಿದ್ರ, ನೀವು ಹೊರಗೆ ಹೋಗುವಂತ ಬ ನಿಮ್ಮ ತಂದೆ ಹೊರಗೆ ಹೋಗುವಂತ ಟೈಮ್ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಏನ್ ಕೇಳ್ಬೇಕತ್ರಿವ? ನೀವು ಸಣ್ಣಾಗಿದ್ದಾಗ ಹೆಂಗ ಮಾಡ್ಯಾರಿವ? ಹೌದು, ಹೌದಲ್ರಿಪ್ಪ,
ಆಗ ನಮ್ಮ ಅಪ್ಪನ ಬೆನ್ನ ಹತ್ತಿ ಹೋಗೋ ಟೈಮ್ ಒಳಗ ನಮ್ಮ ಅಪ್ಪ ಹೊಳಮಾಡಿ ಬಂದು ನಿಮ್ಮ ತಲೆ ಸವರಿ ನಿಮ್ಮನ್ನ ಸಮಾಧಾನ ಮಾಡಿ ನಮ್ಮ ಅಪ್ಪ ಒಂದು ಮಾತು ಹೇಳ್ತಾನ ನಿಮಗ, ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗ ಮುದೋಳ ಬಜಾರಕ್ ಬರಾಕ್ ಹೋಗ್ಬೇಡ.
ಹೌದು. ಆಹಾ, ಸೌರಿ ಮಾಡಿ ಏನತ್ರಿವ? ಓ, ಬರಕ್ ಹೋಗ್ಬೇಡ.
ಯಾಕಂದ್ರ ಹೊರಗ ಮಳಿ ಬಾಳದ, ಕಾಲಿಗೆ ಕಸರು ಹತ್ತದ, ನೆತ್ತಿ ತೊಯ್ತದ, ನೀ ನನ್ನ ಬೆನ್ನ ಹತ್ತಿ ಬರಾಕ್ ಹೋಗ್ಬೇಡ.
ಹೌದ್ರಿಪ್ಪ, ಹೌದು. ನೆತ್ತಿ ತೋದ್ರ ನಿನಗ್ ಜಿಡ್ಡು ಬರ್ತಾವ, ಉರಿ ಬರ್ತಾವ, ಕೆಮ್ಮು ಬರ್ತಾವ.
ನೀ ಕೈ ಮಾಡಿದ್ದು ಇಲ್ಲೇ ಕುತ್ತಲ್ಲಿ ಏನು ಬೇಡ್ತಿ ಬೇಡು, ನೀ ಏನು ಕೈ ಮಾಡಿ ತೋರಿಸ್ತಿಲ್ಲ ಅದನ್ನ ತಂದು ನಾನು ನಿನಗೂ ಕೊಡ್ತೀನಿ.
ಬೇಡ. ಹೌದಿಪ್ಪ,
ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಸಮಾಧಾನ ಮಾಡಿ ಬಟ್ಟಿದ್ದವನನ್ನ ಬೆಟ್ಟದಟ್ಟು ಬೆಳೆಸಿ ಬಾಯಂದ ತೆಗೆದು ಬಾಯಾಗ ಹಾಕಿ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಜಾಕಿ ಜತನ ಮಾಡ್ಯಾರಲ್ಲ, ಈ ಅರು ನೀವು ತರಕ ಹಿಡ್ಕೋಬೇಕಾಗ್ಯದ.
ಮಾಡಿ ಬೆಳೆಸಿ. ಆಹಾ, ಯಾವಾಗ್ರಿವ ಅದು?
ಈ ಋಣ ನೀವು ಯಾವಾಗ ಮುಟ್ಟಿಸ್ಬೇಕಪ್ಪ ಅಂತ ಕೇಳಿದ್ರ, ಮುಂದೊಂದು ದಿನ ನೀವು ದೊಡ್ಡವರಾಗಿ ನಿಮಗ ಹೆಂಡ್ರು ಬಂದ ಮ್ಯಾಗ ನಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ ನಡಿಲಾಕ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದೆಗೆ ಬಂದ ಮ್ಯಾಗ ಎಲ್ಲೋ ಒಂದು ಮೂಲ್ಯಾ ಕೂತ್ ಕೈ ಮಾಡಿ ಒಂದು ರೊಟ್ಟಿ ಬೇಡತಿರ್ತಾವ.
ಯಾವಾಗ ಮುಟ್ಟಿಸ್ಬೇಕ್ರಿಪ್ಪ? ಹೌದಪ್ಪ, ಏನ್ ಮಾಡ್ಬೇಕ್ರಿವ? ಹೌದಪ್ಪ.
ಅಂತ ತಾಯಿ ತಂದೆಗೆ ಅನ್ಯಾಯ ಮಾಡ್ಲಾರ್ದೆ, ಅಂತ ತಾಯಿ ತಂದೆಗೆ ಮೋಸ ಮಾಡ್ಲಾರ್ದೆ, ನಿಮ್ಮ ತಾಯಿ ತಂದೆಗೆ ಹೊಟ್ಟೆ ತುಂಬ ರೊಟ್ಟಿ ಹಾಕಿ ಹೊಟ್ಟೆ ತುಂಬ ಕೂಳ್ ಹಾಕಿ ಚೆನ್ನಾಗಿ ನೋಡ್ಕೊರಿ ಅಂತೇಳಿ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಆಹಾ, ಹೌದು ಹೌದು ಹೌದ್ರಿಪ್ಪ, ಹೌದು.
ನಿಮ್ಮಂತ ಹೆಂಡ್ರು ಗುಲಾಮರಿಗೂ ಒಂದು ಮಾತು ಹೇಳ್ಯಾರ ಬಸಣ್ಣ.
ಏನ್ ಹೇಳ್ಯಾರಿವ ಜ್ಞಾನಿಗಳು?
ಈಗಿನ ಕೆಟ್ಟ ಕಲಿಯುಗದೊಳಗ ಯಾವ ತಾಯಿ ತಂದಿನ ಚೆನ್ನಾಗಿ ನೋಡ್ಕೋತಾರಲ್ಲ ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಹೌದಾ? ನೋಡು ಮುದಿಕೆ, ಎಷ್ಟು ಚಂದ ಹೇಳ್ಯಾರ ಜ್ಞಾನಿಗಳು.
ಏನಂತ
ತಾಯಿ ತಂದೆ ನೋಡ್ಕೊಂಡವ್ರು ತಾಯಿ ಮಕ್ಳತ್ತ,
ಹೆಂಡತಿ ಮಾತು ಕೇಳಿ ತಾಯಿನ ಹೊರಗೆ ಹಾಕಿದವ್ರು ಇಂಥವ್ರು
ಅವರು ನಾಯಿ ಮಕ್ಳತ್ತ ಮುದಿಕೆ. ಅಕ್ಕವ್ರ, ಇದ್ರಾಗ ಒಂದ್ ಸಂಶಯ ಬತ್ರ ನನಗ.
ಯಾಕ ಏನಂತ
ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳ ಇದ್ದಂಗ ಕಾಣ್ತದ. ಹೆಂಗತಿ ಮುದಿಕ್ಯ?
ನೋಡು, ಹೆಂಡತಿ ಮಾತು ಕೇಳಿದೆ ಅಂದ್ರ ನೀನು ಅವನೇ
ಹ್ಞೂ, ಏ ಇಲ್ರಿ, ನಮ್ಮ ತಾಯಿ ತಂದಿನ ಕರ್ಕೊಂಡ್ ಬರ್ತೀನಿ ಹೋಗಿ ಸಂಜೆ.
ಕರ್ಕೊಂಡು ಬರ್ಲಿಕ್ಕಂದ್ರ ನಾ ಅಡ್ಡ ಹಚ್ಬೇಕಾಕ್ಕದ.
ಏ ಇಲ್ಲಿ ಬಾ, ಇಲ್ಲ.
ಅದಕ್ಕ ದಯವಿಟ್ಟು ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ಹನುಮಂತ ದೇವರು ಜಾತ್ರೆ ಮಾಡಿರಿ ಅಂದ್ರ ನಿಮಗ ಪುಣ್ಯ ದೊರಕಂಗಿಲ್ಲ.
ಹೌದು ಹೌದು, ಜಾತ್ರೆನೂ ಮಾಡಿರಿ, ನಮ್ಗೊಂದೊಂದು ಟವಲ್ ಕೊಟ್ರಿ, ಇನ್ನೊಂದು ಬಾಕಿ ಉಳಿಸೀರಿ.
ಟಾವೆಲ್ ಕೊಟ್ಟು ಇನ್ನೊಂದು ಬಾಕಿ ಉಳಿಸ್ಯಾರ ಏನು?
ಹೌದಲ್ರಿಪ್ಪ. ಆ ಜೋಡಿ ಮ್ಯಾಗ ಒಡಿಸಿ ಮಾಡ್ಬಾರ್ದು, ನಾನು ಹ್ಯಾಂತಿ ಒಂದು ಸೀರೆ ಜಂಪಾರ ಕೊಡ್ರಿ.
ಅಲ್ಲೋ, ನಿನ್ ಹೆಂಡತಿಗೆ ಹೆಂಗ್ ಗೊತ್ತಾಕತಿ?
ಮನಿಗೆ ಹೋದ್ರೆ ಜಗಳ ತೆಗಿತತ್ರಿ.
ನಿನ್ ಹೆಂಡತಿ ಆಕಿಗೆ ಹೆಂಗ್ ಗೊತ್ತಾಕದು?
ಹೌದಲ್ರಿ? ಇನ್ ಇಟ್ಕೊಂಡ್ ಕೂತಾರ ನೋಡ್ರಿ ಮೊಬೈಲ್ದವ್ರು. ಇದನ್ನ ಬಿಟ್ರ ಅಂದ್ರ ಸಂಜೆ ಮಾಡಿ ಅಲ್ಲೇ ಹೋಗ್ಕದ್ರಿ.
ನೋಡು, ಅದಕ್ಕೊಂದು ಮಾತು ಹೇಳುದದ, ದಯವಿಟ್ಟು ಇವತ್ತು ಭಗವಂತನ ಜಾತ್ರೆ ಮಾಡ್ರಿ ಕರೆ, ಮನ್ಯಾಗ ತಾಯಿ ತಂದಿನ ಉಪವಾಸ ಇಟ್ಟು ಇಲ್ಲಿ ಬಂದ ಅನ್ನ ಪ್ರಸಾದ ಮಾಡ್ರ ಭಗವಂತ ಮೆಚ್ಚಂಗಿಲ್ಲ.
ಹೌದಾ? ಏನ್ರಿಪ್ಪ? ಹೌದಾ? ಹೌದಾ?
ಮೊದಲ ತಾಯಿ ತಂದಿನ ಚಂದಂಗ ಇಟ್ಟುಕೊಂಡ್ರೆ ಅಂದ್ರ ಸ್ವತಃ ಹನುಮಂತ ದೇವರು ನಿಮ್ಮ ಮನಿತನ ಬಂದು ನಿಮ್ ಮನಿ ಒಳಗ ಸಿರಿ ಸಂಪತ್ತ ನೆಮ್ಮದಿ ಆಯಸ್ಸನ್ನ ಕೊಟ್ಟೆ ಕೊಡ್ತಾನಂತ ಒಂದು ಮಾತಿಟ್ಟುಕೊಂಡು ಈಗ ತಾಯಿ ತಂದಿನ ಏನ್ ಮಾಡ್ಬೇಕಾಗ್ಯದ?
ಬಂದು ಇಟ್ಕೊಂಡ್ರಿವ ಮನಿ ಒಳಗೆ ಇಟ್ಕೊಂಡ್ ಜೋಪಾನ ಮಾಡ್ಬೇಕಾಗ್ಯದ ಮುದಿಕ್ಯ.
ಹೆಂಗ ಕೇಳು.
ಹೇಳಿವ.
ತಾಯಿ ತಂದಿಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ, ತಿಳಿತಾಗ ವಿಷಯ, ಒಬ್ಬರ ತಲಿ ಮೇಲ್ ಒಬ್ಬರ ಕೈಯ.
ಕ್ಯಾಮ್ರಾ ಕ್ಲಿಯರ್ ಬರ್ತಾ ಹಾಕೋಣ. ಬೆಳಕಿಡಿದಿಲ್ಲ ಬೆಳಕ, ಇಲ್ಲಿ ಮ್ಯಾಗಿನ ಬೆಳಕು ಕ್ಲಿಯರ್ ಬರುತ್ತ.
ಶಿವನಿಗೆ ಮಾತ ಕೊಟ್ಟದು ಮರೆತ ನುಡಿತೀನಂತ ಶಿವಯ, ಮರೆತು ಸೇರಿದಿ ಕೆಟ್ಟ ಮನೆಯ. ಏ ಧರ್ಮದ ಬುತ್ತಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ, ಮರೆತು ಬೀಳಬ್ಯಾಡ ಬಲಿಯ. ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ಬಿರವಲ್ಲರಿ ಕಾಯ, ಸತ್ಯ ಇರಲಿ ನಿಮ್ಮ ಮಾಯ. ಮಾನವ ಜನ್ಮ ಐತಿ ಕೊನೆಯ. ಸಿದ್ಧ ಮಾಳಪ್ಪ ಲಿಂಗ ಬೀರನಗ ಸುತ್ತ ತನ್ನ ಧ್ಯೇಯ, ಹಗಲು ಇರುಳು ಕಾದ ಕುರಿಯ. ಪಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರಿಯ, ಜಗದಾಗ ಆದ್ರೂ ಭಂಡಾರದೊಡೆಯ. ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ಬಿರವಲ್ಲರಿ ಕಾಯ, ಸತ್ಯ ಇರಲಿ ನಿಮ್ಮ ನ್ಯಾಯ. ಗುರುವಿನ ಝಳಕ ಆಗಿ ತನ್ನ ಮುಂದೆ ಹರಿಯಲೆಂದು ನದಿಯ, ಅದಕ್ಕ ಅಂದ್ರು ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ.
ಶರೀರ ಇದು ಮಣ್ಣಗೆ ಕೊಡುತ್ತಿರವಲ್ಲರಿಗಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಎಲ್ಲ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿ ತನ್ನ ಮುಂದೆ ಹರಿಯಲೆಂದು ನದಿಯ, ಅದಕ್ಕ ಅಂದ್ರು ಏನತ್ತ
ಏನ್ರಿಪ್ಪ?
ಹೆಂಗ ಕೇಳ್ಬಸನ್ನ?
ಹೆಂಗ್ರಿವ?
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ,
ದಿವ್ಯ ಕ್ಷೇತ್ರ.
ಧರೆ ಕ್ಷೇತ್ರ ಪುಣ್ಯ ಕ್ಷೇತ್ರ ಮಂಟೂರ ಗ್ರಾಮದೊಳಗ
ಹೌದ್ರಿಪ್ಪ. ಉಳ್ಳಾಗಡ್ಡಿ ಸ್ಟಾಪ್ ನಲ್ಲಿ ಏನಾಗದ್ರಿವ?
ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ
ಯಾರು ನೆನದಾರಿಪ್ಪ ನನ್ನಪ್ಪ
ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ಊರ ದಂಡೆಗೆ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ ಮಾರುತೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ
ಹಾಕೊಂಡು ಯಾರು ನೆನದಾರಿಪ್ಪ? ಯಾರಿಪ್ಪ ನನ್ನಪ್ಪ?
ನನಗ ಕಲ್ಸೋಣ.
ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ,
ಸಲ್ಲಿಸುತ್ತ ಸಲ್ಲಿಸುತ್ತ ಯಾವತ್ತೂ ಊರ್ ದಂಡಿಗೆ ಇರ್ತಾನ್ರಿ ಹೆಣ್ಮೇದವ್ರು. ಎಲ್ಲಿ ನೋಡ್ತೀರಿ ನೋಡಿರ್ಬೇಕಾದ್ರ ನೀವು
ಆದ್ರೂ ಕೂಡ ಊರು ದಂಡಿಗಿದ್ರು ನಮ್ಮಂತ ಭಕ್ತರು ಬಿಡುವಾರಾಗ್ಯಾರ ಅವನು.
ಒಟ್ಟ ಬಿಡಲ್ರಿ.
ಮತ್ತ ಸರಿಸಿ ಊರು ಸನೇಕ ತರ್ತಾರ.
ಹೌದ್ರಿಪ್ಪ.
ಇವತ್ತಿನ ದಿವಸ ಮಾರುತೇಶ್ವರ ಜಾತ್ರಾ ನಿಮಿತ್ತವಾಗಿ ಶ್ರಾವಣ ಸಮಾಪ್ತಿಗೋಸ್ಕರ ಎರಡು ಮ್ಯಾಳಂತಂದಿಲ್ಲಿ ಕೂಡಿಸ್ಯಾರ.
ಏನ್ ಮಾಡ್ಯಾರಿವ? ಹೌದ್. ಯಾವ್ಯಾವ್ರಿಪ್ಪ ಮ್ಯಾಳ್ಗಳು?
ಒಂದು ಇಂಗಳಿಗೆ ಗ್ರಾಮ, ಬಹಳ ದೂರಿಂದ ದೇವರಹಿಪ್ಪರಗಿ ತಾಲೂಕ ಇಂಗಳಿಗೆ.
ಅದ್ಯಾಂಗ
ಯಾಕ ದೇವರಹಿಪ್ಪರಗಿ ತಾಲೂಕತ್ತೆ ಹೇಳ್ಬೇಕಾಗ್ಯದ ಅಂದ್ರೆ ಇಲ್ಲೊಂದು ಇಂಗಳಿಗೆ ಅದ ಬಸನ್ನ.
ಯಾವ್ದ್ರಿವ?
ಇಲ್ಲೇ ಬಾಜು ಒಂದು ನಾಲ್ಕು ಕಿಲೋಮೀಟರ್ ಕಿಲೋಮೀಟರ್ದಿಂದ ಒಂದು ಇಂಗಳಿಗೆ ಅದ. ಅರ್ಧ ಜನ ಏನ್ ತಿಳ್ಕೊಂಡಾರ ಅಂದ್ರೆ ಇದ ಇಂಗಳಿಗೆ ಅಂತ ತಿಳ್ಕೊಂಡಾರ.
ಮತ್ತೆ ಯಾವ ಇಂಗ್ಳಿ ಯಾವ್ರಪ್ಪ ನೀವು ಆಚೆ ಕಡೆ ಕೂತಾರು?
ಈ ಇಂಗಳಿಗೆಲ್ಲ ದೇವರಹಿಪ್ಪರಗಿ ತಾಲೂಕ ಇಂಗಳಿಗೆ ಗ್ರಾಮದಿಂದ ಬಹಳ ದೂರಿಂದ ಮ್ಯಾಳ ನಮ್ಮ ಜ್ಯೋತಿ ಅಕ್ಕರ ಮ್ಯಾಳ
ಹೌದು, ದೂರಿಂದ ಬಂದಾರ. ಹೌದಪ್ಪ, ಬಂದಾರ ಅಕ್ಕಾರ ಬೇಳ.
ಇಲ್ಲೇ ಒಂದು ಜಮಖಂಡಿ ತಾಲೂಕು ಮುತ್ತೂರದಿಂದ ನಮ್ಮ ಮ್ಯಾಳ ಕರ್ಸಿರಿ.
ಏ ಕರ್ಸ್ಯಾರಿಪ್ಪ, ಕರ್ಸ್ಯಾರು.
ನನ್ನಪ್ಪನ ಜಾತ್ರಾ ನಿಮಿತ್ತವಾಗಿ ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಹಳ ಚಂದ ಕೂಡಿರಿ.
ಏ ಕುಡ್ಯಾರಿವ, ಕುಡ್ಯಾರು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ, ನಮ್ಮ ಅಣ್ಣನ ಬಳಗಕ್ಕೆ ಎರಡು ಸಲ ನಮಸ್ಕಾರ, ಇನ್ನು ನಿತ್ತ ಹಾಡಿಕೆ ಕೇಳೋರಿಗೆ ಮೂರು ಸಲ ನಮಸ್ಕಾರ, ಕೂತ ಹಾಡಿಕೆ ಕೇಳೋರಿಗೆ ನಾಲ್ಕು ಸಲ ನಮಸ್ಕಾರ, ಪಟ್ಟಿ ಅಂಗಡಿಯ ಕೂತ ಹಾಡಿಕೆ ಕೇಳೋರಿಗೆ ಐದು ಸಲ ನಮಸ್ಕಾರ.
ಓಕೆ. ಹೌದಪ್ಪ, ಹೌದು. ಹೌದಲ್ಲಿವ? ಹೌದ್ರಿ, ಅವ್ರದ್ದು ವ್ಯಾಪಾರ ಅದ್ರ ಅಲ್ಲೇ ಕುಂಡ್ರ ಅವ್ರು ಹೊರಗೆ ಬಂದ್ರಲ್ಲ.
ಅವ್ರದ್ದು ಟೂ ಇನ್ ಒನ್, ಈ ಕಡೆ ವ್ಯಾಪಾರ ಆಗ್ಬೇಕು, ಸೇವನೂ ಆಗ್ಬೇಕು.
ಹೌದ್ರಿಪ್ಪ, ಸೇವಾನೂ ಆಗ್ಬೇಕು, ಭಜೆನೂ ಆಗ್ಬೇಕು.
ಈ ಕಡೆನ ಗಾಡಿ ತಗೊಂಡ್ ಹಾಡಿಕೆ ಕೇಳ್ಕೊತ ಆ ಕಡೆ ಮನೆಗೆ ಹೋಗೋರಿಗೆ ಆರು ಸಲ ನಮಸ್ಕಾರ.
ಹೌದಪ್ಪ.
ಇನ್ನು ನಮ್ಮ ಕಡೆನ ಕಾಲ್ ಮಾಡಿ ಕೂತವ್ರಿಗೆ ಏಳು ಸಲ ನಮಸ್ಕಾರ.
ಓಕೆ.
ಇನ್ನು ಕಮಿಟಿ ಹಿರಿಯ ಅಧ್ಯಕ್ಷರಿಗೆ ಎಲ್ಲಾರ್ಗೂ ಕೂಡ ಹತ್ತು ಸಲ ನಮಸ್ಕಾರ.
ಹೌದಾ?
ಯೂಟ್ಯೂಬ್ ಅನ್ನಾಗಳಿಗೆ ಹನ್ನೆರಡು ಸಲ ನಮಸ್ಕಾರ.
ಹೌದು, ನೀವು ಚಲೋ ಚಲೋ ಹಿಂದೆ ಇಡ್ರಿ, ಕೆಟ್ಟ ಮುಂದೆ ಇಟ್ಟು ಬಿಟ್ಟು ಬಿಡ್ರಿ ಆ ಕಡೆ ಹೋಗ್ಲಿ.
ಇನ್ನು ಇದ್ರ ಒಳಗ ಸೌಂಡ್ ಸಿಸ್ಟಮ್ ಈ ಪೆಂಡಾಲ್ ಮಾಲಕರಿಗೂ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತ.
ಹೌದ್ರಿಪ್ಪ, ಒಳ್ಳೆ ಸಿಸ್ಟಮ್ ಅದ.
ಇನ್ನು ನಮ್ಮ ಬಳಗ ಬಂದದ ನೋಡು ಬಸನ, ನಮ್ಮ ಕಳವಳಿ, ನನ್ನ ಕಳವಳಿ, ನಮ್ಮದಲ್ಲ ನನ್ನ ಕಳವಳಿ.
ಅಕ್ಕವ್ರ ಇಲ್ಲೊಂದು ಮಾತು ಹೇಳ್ತೇನೆ ನಿಮಗ, ಎಲ್ಲಾರಿಗೂ ನಮಸ್ಕಾರ ಮಾಡಿ ಕರೆ ಇನ್ನೊಬ್ರಿಗೆ ಬಿಟ್ರಿ ನೀವು, ಇನ್ನೊಬ್ರಿಗೆ ಮರ್ತೀರಿ ನೀವು.
ಯಾಕ? ಏನತ್ತ? ಇನ್ನ ಮರ್ತಾನೆ. ನಮ್ಮ ಕಾಕಾಗೂ ಕೂಡ ಕೋಟಿ ಕೋಟಿ ನಮಸ್ಕಾರ.
ಓಕೆ, ನಮ್ಮ ಜೀಪ್ ಹಿಡ್ಕೊಂಡು ಜೀಪ್ನ ಹಿಂದೆ ಇಟ್ಟುದು ಬಾಟ್ಲಿ ಹಿಡ್ಕೊಂಡು ಕೂತಾರ ಅವ್ರಿಗ್ರಿ.
ಇನ್ನ ಯಾರನ್ನ ಮರ್ತಾನೆ ಹೇಳು?
ಹಾ ಮುದಕ್ಕೆ ನನಗೂ ಕರೆದಿರಿ ಕರಿ.
ನಿನಗೆ ಯಾವ ಕಾಣಿಸ್ತು? ಅವ್ರಿಗೆ ನೀ ಮಾಡು.
ಹೌದು ಹೌದು.
ಇನ್ನ ನನ್ನ ಕಳವಳಿ ಅವ್ರು ಕೂಡ್ಯಾರ ನೋಡು ಬಸನ್ನ.
ಏ ಭಾಳ ಮಂದಿ ಕೂಡ್ಯಾರುವ ನಿಮ್ ಬಳಗ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕುತ್ತವ್ರಿಗೆ, ನಿತ್ತವ್ರಿಗೆ, ಇನ್ನು ನಮ್ಮ ಕಡೆನೆ ಕಾಲು ಮಾಡಿ ಕುತ್ತವ್ರಿಗೆ, ವಿಡಿಯೋ ಮಾಡ್ಕೊಳ್ಳೋರಿಗೆ,
ಹೌದು, ಇನ್ನು ಎದ್ದು ಮನೆಗೆ ಹೋಗ್ಬೇಕನ್ನವ್ರಿಗೆ
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ. ಇರ್ಲಿ, ಇದು ನನ್ನ ಬಳಗ ಅಂದ್ರೆ ಇದು ಹೌದು.
ಅಕ್ಕ ಅವರು ಹೌದು ತಾಳಿ ಕೊಟ್ಟಾರಲ್ರಿ ನಿಮಗೆ.
ಮತ್ತ
ಇಲ್ಲ ನಿಮ್ಗೊಂದು ಮಾತು ಹೇಳ್ತೀನಿ ನಾನು, ಮಾತಾಡಂಗಾದ್ರೆ ಎರಡು ಮಾತು ಚಂದಂಗ ಮಾತಾಡ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿತ್ತನ್ನ.
ಏನತ್ತ? ಯಾಕೋ?
ಇದ್ರಾಗ ನನ್ನ ಬಳಗಕ್ಕೆ ಭೇದ ಭಾವ ಮಾಡ್ಲಕತ್ತೀರಿ ನೀವು. ಹಾ ನೀ ಹೇಳಕ್ಕ?
ಹೇ
ಹ್ಞೂ ಕೇಳ. ಹ್ಞೂ ಕೇಳ್ತೀನಿ ಸುಮ್ ತಡಿ.
ನೋಡು, ನೀ ಎಲ್ಲಾರ ಕಣ್ಣಾಗ ನೀ ಚಲೋ ಆಗಿ ನನ್ನ ಕೆಟ್ಟ ಮಾಡಿ ಹೋಗಬೇಡ.
ನೀವು ತಪ್ಪು ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಏನತ್ತ?
ನನ್ನ ತಂದೆ ಬಳಗಕ್ಕೆ ಭಾಳ ಭೇದ ಭಾವ ಮಾಡ್ರಿ. ಇಲ್ಲಿ ಇಲ್ಲಿ ಕುತ್ತಂತ ನನ್ನ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಎಂಟು ಹತ್ತು ಹದಿನೈದು ಇಪ್ಪತ್ತು ಸಲ ನನ್ನ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೆಂಗೋ? ಹೌದು ಹೌದು. ನಿನಗೇನು ತಾಪಾಗ್ಯದ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ವಾ? ಹಾ ಕೇಳ.
ಹೋ ಹೇ, ನೀ ಏನಾರ ಮಾತಾಡಿ ಏನಾರ ಹೇಳಿ ಬಡಸಿ ಬಡಸಿ ಹತ್ತನ್ನ ಎಲ್ಲರೇ.
ಏನ್ ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು? ಅವ್ರಿಗೆ ಒಂದ್ ಸಲ ಎರಡ್ ಸಲ ಅನ್ಬೇಕಾಗಿತ್ತು.
ಯವ್ವ, ನಿಮ್ಮ ಮಣ್ಣು ತಿನ್ನೋ ಕಂಪನಿ ತಗೊಂಡು ಕಲ್ಲು ತಗೊಂಡ್ ಹೋಗಿ ಯವ್ವ.
ಅವ್ರ ಕಲ್ಲು ಹೋಗ್ಯಾಲ ನನ್ಗೆ ಗುರ್ತೈತ್ರಿ.
ನಿನಗ್ ಗೊತ್ತದ?
ಹೌದಲ್ರಿಪ್ಪ, ಅಷ್ಟು ಗ್ಯಾರಂಟಿ ನಂಗೆ ಗೊತ್ತಿದ್ದಾಗ ಮಾತಾಡಕತ್ತೀನಿ.
ಅಟ್ಟು ಗ್ಯಾರಂಟಿ ಅದ. ಹೆಂಗ?
ಅಲ್ಲಿ ಪರಿಚಯ ಹಾಕ್ಯಾರ, ಅಲ್ಲೆಲ್ಲಿ ಕಲ್ ಸಿಗ್ಬೇಕ್ರಿ.
ನೀ ಮಣ್ಣು ತಿನ್ನೋ ಕಂಪನಿ ಅನ್ನಕ್ ಹೋಗಬೇಡ.
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ.
ಯಾಕ?
ಈ ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡ್ದಾರ್ರಿ. ನಾ ಸುಳ್ಳು ಹೇಳ್ರೆ ಕೇಳ್ರಿ ಅವ್ರಿಗೆ.
ನಿನಗೆ ಹೆಂಗ್ ಗೊತ್ತು?
ಅಕ್ಕಾರ ನೀವು ಶಾಣೆ ಆದ್ರೆ ಏನು ಹುಚ್ಚದ್ರಿ ಅತ್ನ?
ನಿನಗ್ ಹೆಂಗ ಗೊತ್ತ?
ಆ ಮುದುಕ್ಯಾನ ನಾನು ನೋಡ್ರಿ ಗುರ್ತಾಗಲ್ಲ ನಿಮಗೆ ಎಂಥ ಶಾಣೆ ಅನ್ನೋದು ನಿಮಗೆ.
ಹೆಂಗ
ನಾವು ಎಷ್ಟು ಕೆಂಪು ಹುಟ್ಟಿವಿ ನೋಡ್ರಿ.
ನೋಡು, ನೀ ಕಾರು ಹುಟ್ಟಿ ಅಂತ ನಮ್ಮ ಅವ್ವಾಗ ಬೇಯ್ಬೇಡ.
ಯಾಕ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ, ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ ಯಾಕೆ ಅನ್ಬೇಕಾಗ್ಯದ?
ಹಾ ಹಾ ಯಾಕೆ ಅನ್ಬೇಕಾಗ್ಯದ್ರಿವಾ?
ಈಗಿನ ಕೆಟ್ಟ ಕಲಿಯುಗದೊಳಗ ಹೆಣ್ಮಕ್ಳು ಮನಿ ಬಿಟ್ಟು ಹೊರ ಹೊರಗೆ ಹೋಗಲ್ಲಂತ ಕಾಲಮಾನ ಇದ್ರು ಕೂಡ ಇವತ್ತು ಮಾರುತೇಶ್ವರ ಸೇವಾ ಮಾಡೋ ಸಲುವಾಗಿ ಇವತ್ತು ಹಾಡಿಕೆ ಕೇಳಾಕ ಬಂದ.
ಇದ್ರು ಕೂಡ ಏನ್ ಮಾಡ್ಯಾರಿವ? ಏ ಬಂದಾರಿವ ಬಂದಾರು.
ಆದ್ರೂ ಕೂಡ ಈ ಮಂಟೂರ ಗ್ರಾಮದೊಳಗ ಬಸಣ್ಣ, ಈಗ ನಮ್ಮ ಕಡೆ ಎಲ್ಲಾ ಪದ್ಧತಿ ಹೆಣ್ಮಕ್ಳ ಸಂಸ್ಕೃತಿ ಎಲ್ಲ ಕಡಿಮೆ ಆಕೋತ ಬಂದದ.
ಏನ್ರಿಪ್ಪ ಅಕ್ಕವ್ರು, ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನತ್ತ?
ನನ್ನ ತಾಯಿ ಬಳಗದವ್ರು ಯಾಕೆ ಬಂದಾರತ್ರಿ ಇಟ್ಟು ಹೇಳಿಬಿಡ್ರಿ ನೋಡಿ. ಈ ಪ್ರಶ್ನೆ ಕುಲ್ಲ ಮಾಡ್ರಿ ಅಂದ್ರ ಹರೇವತ್ತು ಹದಿನೆಂಟು ಸಾವಿರ ರೂಪಾಯಿ ಹೆಚ್ಚು ಕೊಡ್ತೀನಿ ನಿಮ್ಗೆ ಸಂಜೆ. ಯಾಕೆ ಮುದಕ್ಯಾ
ನಮ್ಮ ತಾಯಿ ಒಳಗೆ ಎದಕ್ ಬಂದಾರ?
ಎದಕ್ ಬಂದಾರಿವ?
ಮತ್ತ ನಮ್ಮ ಅಪ್ಪನ ಬಳಗದವ್ರು ಯಾಕೆ ಬಂದಾರ?
ನೀವು ಎಟ್ಟಾರ ಹುಚ್ಚದ್ರಿ ಅತ್ನ ಹಾಡ್ಕಿ ಕೇಳಕ್ ಬಂದಾರ ಅವರು.
ಯಾಕೆ ಬಂದಾರ? ಹಂಗ ನಮ್ಮ ಅವುಗಳು ಹಾಡಿಕೆ ಕೇಳಾಕ ಬಂದಾರ.
ಇವ್ರು ದಿನ ಹಾಡಿ ಹಾಡಿ ಶ್ರಾವಣ ಮಾಸದಾಗ ತಲೆ ಕೆಟ್ಟತಿ ಇವ್ರದು. ನನ್ನ ತಾಯಿ ಬಳಗದವ್ರು ಹಾಡ್ಕಿ ಕೇಳಕ್ ಬಂದಿಲ್ರಿ, ಈ ಬಿಸಿಲಾಗ ಯಾವ ಧಾರಾವಾಹಿ ಹತ್ತಾಲತ್ ಬಂದಾರ ಅವರು.
ಮತ್ತ
ಅದ್ರಾಗ ಇವತ್ತೊಂದು ಶನಿವಾರ ಒಂದ್ ಐತ್ರಿ.
ಹೋರಿ ಕಕ್ಕ ಹಾಡ್ಕಿ ಹಾಡೋಣ್ರೆ. ಇಲ್ಲ ಕಮಿಟಿ ಅವ್ರನ್ನ ಏನಂದಾರಪ್ಪ ಅಂತ ಕೇಳಿದ್ರ ಜನ ಎದ್ದು ಹೋಗಲ್ದಂಗ ಮನರಂಜನೆ ಮಾಡಂದಾರ್ರಿ.
ಹಾ
ಆಯ್ತಾಯ್ತು, ಬ್ಯಾಡ ಅಂದ್ರ ಬ್ಯಾಡ್ರಿ, ಜನ ಎದ್ದು ಹೋತಂದ್ರ ನಾವ್ ಜವಾಬ್ದಾರಿ ಅಲ್ರಿ.
ಓಕೆ, ನೀವು ಎಷ್ಟ್
ಇಲ್ಲ ನೀವು ಹೆಂಗ ಹೇಳ್ತೀರಲ್ಲ ಹಂಗ ಕಾರ್ಯಕ್ರಮ ಕೊಡ್ತೀವ್ರಿ, ಬ್ಯಾಡ ಅನ್ನಂಗಿಲ್ಲ.
ಹೌದು
ಆದ್ರ ಸುಮ್ಮ ಜನ ಎದ್ದು ಹೋಗ್ಬಾರ್ದ ಹಂಗ ಕಾರ್ಯಕ್ರಮ ಕೊಡಂದಾರ.
ಹೌದು
ಯಾಕಂದ್ರೆ ಹೆಣ್ಮಕ್ಳು ಕೊಡ್ಯಾರಲ್ಲ, ಸುಮ್ಮ ಮನರಂಜನೆ ಮಾತಾಡ್ತೀವಿ. ಬ್ಯಾಡ ಅಂದ್ರೆ ಬ್ಯಾಡ ಕಕ್ಕ, ಒಟ್ಟು ಹಾಡು ನಾವು ಆತ್ರ ಕಕ್ಕ.
ಓಕೆ ಓಕೆ.
ಗುರ್ರವಿನ ಜಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಎಂತವು ಮಾಳಿಂಗರಾಯ, ಭಕ್ತರಿಗಾಗಿ ಬಂದು ಉದಯ. ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳೆಸೋದು ಕಲೆಯ, ಕಾಶಿಲಿಂಗಂದ ಐತಿ ಮುತ್ತಿನ ಗುಡಿಯ. ಮಾಳಣ್ಣ ಕೂಸ ಬರ್ದಾರ ಪ್ರಾಸ ತಿಂದಂಗ ಹಾಲಿನ ಕೆನಿಯ, ಗುರುವಾಗಿ ಬಂದ್ರು ಮಾಳಿಂಗರಾಯ. ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳೆಸೋದು ಕಲೆಯ, ಮಡ್ಡಿಸಿದ್ದಂಗ ಐತಿ ಮುತ್ತಿನ ಗುಡಿಯ. ಮಾಳಣ್ಣ ಕೂಸ ಬರ್ದಾರ ಪ್ರಾಸ ತಿಂದಂಗ ಹಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ. ಶರೀರ ಇದು ಮಣ್ಣಗೆ ಅಂತಲೇ ಬಿಡಲಾರಿತಾಯ, ಸತ್ಯ ಕೈರಲ್ಲಿ ನಿಮ್ಮಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಕೈ ಮುಗದ ಕೈಯ, ಮಾನವ ಜನ್ಮ ಐತಿ ಕೊಡೆಯ.